ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ಈ ಕಾಲ ತುಂಬ ಅದ್ಭುತ ಸಮಯ. ದೇವರ ದೇವ ಮಹಾದೇವ ತನ್ನ ಶಕ್ತಿನ ಸೇರೋ ಸಮಯ. ಪಾರಂಪರಿಕವಾಗಿ ಎಲ್ಲ ಕಡೆ ಪೂಜೆ, ಅರ್ಚನೆ, ತರ್ಪಣ, ಅಭಿಷೇಕ ಎಲ್ಲ ಮಾಡ್ತಾರೆ. ಬೆಳಗಿಂದ ರಾತ್ರಿ ತನಕ ಏನೆಲ್ಲ ಮಾಡ್ತಾರೆ. ಎಲ್ಲಿವರೆಗೆ ನಿಮಗೆ ಶಿವನ ಬಗ್ಗೆ ಗೊತ್ತಿಲ್ವೋ ಅಲ್ಲಿಯವರೆಗೆ ಈ ರೀತಿ ಮಾಡೋದು ಸರಿ. ಯಾಕಂದರೆ ನಿಮಗೆ ನಿಮ್ಮ ಕಷ್ಟ ದೂರ ಆಗಬೇಕು, ನೋವು ದೂರ ಆಗಬೇಕು, ಶಿವನ ಕೃಪೆ ಸಿಗಬೇಕು, ಪ್ರಾಪ್ತಿ ಆಗಬೇಕು. ಶಿವನಿಗೂ ತನ್ನ ಶಕ್ತಿನ ಹುಡುಕ್ಬೇಕಾಗಿತ್ತು. ಶಿವರಾತ್ರಿ ಆ ಶೋಧನದ ಪ್ರಕ್ರಿಯೆ, ಊರ್ಜೆನ ಅಲೈನ್ ಮಾಡೋ ಪ್ರಕ್ರಿಯೆ. ಶಿವನನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಜ್ಞಾನ, ಜ್ಞಾತನು ಅಜ್ಞಾತನು, ಸ್ಥಾಯಿ ಅಸ್ಥಾಯಿ, ಛಲ ಅಚಲ, ಪರ ವೈಖರಿ. ಶಿವ ಆ ಬೋಧಿ ಅವಸ್ಥೆಯ ವಿಸ್ತಾರ, ಒಂದು ಅವಸ್ಥೆ. ಶಿವನ ಜಟೆಯಲ್ಲಿ ಗಂಗೆ ಸ್ಫುರಣೆಯಾಗೋ ರೀತಿ ಆ ಅವಸ್ಥೆಯಲ್ಲಿ ನಮ್ಮೊಳಗೆ ಜ್ಞಾನ ಪ್ರಕಟ ಆಗುತ್ತೆ. ಶಿವನ ಮೂರನೇ ಕಣ್ಣು ಮುಚ್ಚಿದೆ, ಅದರಿಂದ ಅವನೆಲ್ಲ ಜಗತ್ತನ್ನು ನೋಡ್ತಾನೆ. ಅದೇ ಶಿವ. ಶಿವ ಸಂಸಾರದ ದೃಷ್ಟಿಯಿಂದ, ಪ್ಲಸ್ ಮೈನಸ್ ದೃಷ್ಟಿಯಿಂದ ಜಗತ್ತನ್ನು ನೋಡಲ್ಲ, ನ್ಯೂಟ್ರಲಿಂದ ಜಗತ್ತನ್ನು ನೋಡ್ತಾನೆ. ಶಿವ ಬ್ಯಾಲೆನ್ಸ್ ದೃಷ್ಟಿಯಿಂದ, ಸ್ಥಿತಪ್ರಜ್ಞ ದೃಷ್ಟಿಯಿಂದ ಎಲ್ಲವನ್ನು ನೋಡ್ತಾನೆ. ಶಿವನ ಆ ಅವಸ್ಥೆ ಏನಿದೆ ಅದು ಜ್ಞಾನ, ಪರಮಜ್ಞಾನದ ಅವಸ್ಥೆ. ಸಾಮಾನ್ಯ ಮನುಷ್ಯನಿಗೆ ಆ ಅವಸ್ಥೆ ಸಿಗಲ್ಲ. ಯಾರು ಶಿವತತ್ವನ ಸಾಧಿಸ್ತಾರೋ ಅಂಥವರು ಆ ಅವಸ್ಥೆಗೆ ತಲುಪ್ತಾರೆ. ಯಾರು ಮನುಷ್ಯ ತತ್ವನ ನಾಶ ಮಾಡ್ತಾರೋ ಅವರು ಈ ಶಿವತತ್ವನ, ಪರಮ ತತ್ವನ ಪ್ರಾಪ್ತಿ ಮಾಡ್ಕೋಬಹುದು. ಶಿವ ತನ್ನ ಮೂರನೇ ಕಣ್ಣಿನಿಂದ ಕಾಮದೇವನನ್ನ ದಹನ ಮಾಡ್ತಾರೆ. ಯಾಕಂದರೆ ಕಾಮದೇವ ಕಾಮೇಶ್ವರ ಅಸ್ತ್ರನ ಶಿವನ ಮೇಲೆ ಪ್ರಯೋಗ ಮಾಡ್ತಾರೆ. ಆ ಘಟನೆ ಆಗಿಲ್ಲ ಅಂದಿದ್ರೆ ಶಿವ ಶಕ್ತಿನ ಸೇರೋದು ಸಂಭವ ಆಗಿರಲಿಲ್ಲ. ಪುರಾಣದಲ್ಲಿ ಏನೇನು ನಡೀತು ಅಥವಾ ನಾವೇನೇನು ಕೇಳ್ಕೊ ಬಂದಿದ್ದೀವಿ, ಏನೇನು ಪ್ರಾಕೃತಿಕ ಘಟನೆಗಳಾಯಿತು ನಮ್ಗೆ ಗೊತ್ತಿಲ್ಲ. ಆದರೆ ನಾವು ನಿಶ್ಚಿತವಾಗಿ ಶಿವನನ್ನು ಹೇಗೆ ಅರಿಯೋದು? ನಮ್ಮ ಶಕ್ತಿ ಯಾವ ಅಜ್ಞಾತದ ಹುಡುಕಾಟದಲ್ಲಿದೆಯೋ ಅದು ಶಿವನೇ. ಶಿವ ನಮ್ಮ ಊರ್ಜೆ ಏನಿದೆ ಅದರ ಟ್ರಾನ್ಸ್ಫಾರ್ಮೇಷನ್ ಸರಿಯಾಗಾದಾಗ, ಶಿವ ಅಂದರೆ ಜ್ಞಾನದ ಜೊತೆ ಸಮಾಗಮಿತ ಆದಾಗ ನಮ್ಮೊಳಗೆ ಶಿವಶಕ್ತಿಯ ಪ್ರಕ್ರಿಯೆ ನಡೀತದೆ. ಇದನ್ನು ಶಿವರಾತ್ರಿ ಅನ್ಬಹುದು. ಅಂದರೆ ನಮ್ಮ ಎಲ್ಲ ಊರ್ಜೆನ ಎಲ್ಲ ಜ್ಞಾನನ ಒಂದು ಕಡೆ ಕೇಂದ್ರೀಕೃತ ಮಾಡೋದು ಶಿವರಾತ್ರಿ. ಎರಡು ವಿಲೀನೀಕರಣ ಆಗಬೇಕು. ಒಂದೊಂದು ಸಲ ಏನಾಗುತ್ತೆ ಅಂದರೆ, ನಮ್ಮ ಹತ್ರ ಜ್ಞಾನ ಜಾಸ್ತಿ ಇರುತ್ತೆ, ಅದು ಅಹಂಕಾರ ಆಗ್ತದೆ. ಒಂದೊಂದು ಸಲ ಶಕ್ತಿ ಜಾಸ್ತಿ ಇರ್ತದೆ, ಅದು ಅಹಂಕಾರ ಆಗ್ತದೆ. ಹಾಗಾಗಿ ಎರಡು ಬ್ಯಾಲೆನ್ಸ್ ಆಗಿರೋದು ತುಂಬ ಅವಶ್ಯಕ. ಹಾಗಾದಾಗ ಮಾತ್ರ ನಮ್ಮ ಪ್ರಕೃತಿ ಬ್ಯಾಲೆನ್ಸಲ್ಲಿರ್ತದೆ, ಆ ಶಿವ ಶಕ್ತಿ ಬ್ಯಾಲೆನ್ಸ್ ಆಗಿರ್ತದೆ. ಸಮುದ್ರ ಮಂಥನದಲ್ಲಿ ದೇವದಾನವರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡ್ತಿರ್ಬೇಕಾದ್ರೆ ಹಾಲಾಹಲ ವಿಷ, ಅದನ್ನು ಶಿವ ಕುಡಿತಾರೆ. ಈ ಸಂಸಾರ ಎಂಬ ಸಾಗರದಲ್ಲಿ ಮಂಥನ ಏನು ನಡೀತಾ ಇದೆ, ಇಲ್ಲಿ ನೆಗೆಟಿವಿಟಿ ಬರ್ತಾ ಇದೆ, ಅದನ್ನು ಆ ವಿಷಯಕಂಠನ ಥರ ಸೇವನೆ ಮಾಡೋದು ಗೊತ್ತಿರಬೇಕು. ಸುಮ್ಮನೆ ಶಿವ ಸಿಗಲ್ಲ. ನೀವು ಆಧ್ಯಾತ್ಮಿಕ ದಾರಿಯಲ್ಲಿ ಶಿವತತ್ವದ ಪ್ರಾಪ್ತಿಗಾಗಿ ಹೋಗ್ತಿರ್ಬೇಕಾದ್ರೆ ನಿಮ್ಮೊಳಗಿಂದ ವಿಷ ಸಹ ಹೊರಗಡೆ ಬರ್ತದೆ. ನಿಮಗೆ ಸರಿಯಾದ ವಿಧಾನದಲ್ಲಿ ಆ ವಿಷವನ್ನು ಹಿಡಿಲಿಕ್ಕೆ ಬಂದರೆ ಅವರು ವಿಷನ, ಹಾಲಾಹಲನ ಕಂಠದಲ್ಲಿ ಹಿಡ್ಕೋತಾರೆ, ಅದನ್ನು ಒಳಗಡೆ ಹೋಗ್ಲಿಕ್ಕೆ ಬಿಡಲ್ಲ. ಒಂದು ವೇಳೆ ಒಳಗಡೆ ಹೋಗಿದ್ದರೆ ಮೂಲಾಧಾರ ಡಿಸ್ಟರ್ಬ್ ಆಗಿರೋದು, ಚಿನ್ನ ಭಿನ್ನ ಆಗಿರೋದು, ಚೇತನ ಶಕ್ತಿ ಛಿದ್ರ ಆಗಿರೋದು. ಅವರು ಕಂಠದಲ್ಲಿ ಅದನ್ನು ಹಿಡ್ಕೋತಾರೆ. ಅಂದರೆ ಅರ್ಥ ಏನು ಅಂದರೆ, ಅವರು ಸಬ್ಕಾನ್ಷಿಯಸ್ ಮೈಂಡ್ ತನಕ ಹೋಗಲಿಕ್ಕೆ ಬಿಟ್ಟಿಲ್ಲ. ಅದೇ ರೀತಿ ನೀವು ಸಹ ನಿಮ್ಮ ಜೀವನದಲ್ಲಿ ಆಘಾತ ಪ್ರತ್ಯಾಘಾತ ಆದಾಗ, ಸಮಸ್ಯೆಗಳು ಬಂದಾಗ ಅದನ್ನು ನೀವು ಆತ್ಮ ತನಕ ಹೋಗ್ಲಿಕ್ಕೆ ಬಿಡಬಾರದು. ಮಹಾದೇವ ಅಂದರೆ ದ್ರಷ್ಟ, ಸಾಕ್ಷಿ. ಶಿವ ಇದನ್ನು ಮಾಡ್ಬೋದು. ನೋಡ್ಲಿಕ್ಕೆ ಹೋದರೆ ಶಿವತತ್ವ ತುಂಬ ದೊಡ್ಡದು. ತಂತ್ರ, ದಕ್ಷಿಣ ಮಾರ್ಗ, ವಾಮ ಮಾರ್ಗ, ಕೌಲು ಮಾರ್ಗ, ಅಘೋರ ಮಾರ್ಗ, ಎಲ್ಲ ರೂಪದಲ್ಲೂ ನಾವು ಶಿವನನ್ನು ಅರಿಬಹುದು. ದಶಮಹಾವಿದ್ಯೆಯಲ್ಲೂ ಸಹ 10 ಶಿವ ಇರ್ತಾರೆ, ಬೇರೆ ಬೇರೆ ರಚನೆ ಇರ್ತದೆ. ಆದರೆ ಬೇಸಿಕಲ್ಲಿ ನಾವು ನಮ್ಮೊಳಗೆ ಸ್ಥಿತಪ್ರಜ್ಞನಾಗಿರುವ ಶಿವನನ್ನು ಹಿಡ್ಕೊಂಡ್ರೆ, ಆ ಚೇತನನ ಹಿಡ್ಕೊಂಡ್ರೆ ಏನಿದೆಯೋ ಅದೆಲ್ಲ ನಮ್ಮೊಳಗಡೆನೆ ಘಟಿತ ಆಗ್ತದೆ, ಹೊರಗಡೆ ಏನೂ ಆಗಲ್ಲ. ಎಲ್ಲಿವರೆಗೆ ನಮ್ಮ ಶಿವ ನಮ್ಮೊಳಗಡೆ ಇದ್ದಾನೆ ಅನ್ನೋದು ನಮಗೆ ಅರಿವು ಆಗಲ್ವೋ, ಅರ್ಥ ಆಗಲ್ವೋ, ನಾವು ಹೊರಗಡೆ ಎಷ್ಟೇ ಪೂಜೆ ಪುನಸ್ಕಾರ, ತೀರ್ಥಯಾತ್ರೆ, ಮಂದಿರ ತಿರುಗಾಡಿದ್ರೂ ಸಹ ಏನೂ ಪ್ರಯೋಜನ ಆಗಲ್ಲ, ಆತ್ಮಜ್ಞಾನ ಪ್ರಾಪ್ತಿ ಆಗಲ್ಲ, ಏನು ಆಧ್ಯಾತ್ಮಿಕ ಜ್ಞಾನ ನಮ್ಮಲ್ಲಿ ವಿಕಸಿತ ಆಗಲ್ಲ. ಭಕ್ತಿ ಮಾಡಬೇಕು, ಸನಾತನ ಧರ್ಮ ಉಳಿಸಬೇಕು, ನಿಜ. ಏನು ಮಾಡಿದ್ರೂ ಸಹ ಅದನ್ನು ಅರ್ಥ ಮಾಡ್ಕೊಂಡು ಮಾಡಿ, ಅದರ ಹಿಂದಿರುವ ಲಾಜಿಕ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಯಿತು ಅಂದರೆ ನೀವು ಮಾಡಲಿಕ್ಕೆ ಖುಷಿ ಆಗ್ತದೆ, ನಿಮ್ಮೊಳಗೆ ಆನಂದ ಮೂಡ್ತದೆ. ಯೂನಿವರ್ಸಲ್ಲಿ ಏನಿದೆಯೋ ಅದೆಲ್ಲವೂ ನಮ್ಮೊಳಗಿದೆ. ಯೂನಿವರ್ಸ್ ಏನೇನು ಮಾಡಬಲ್ಲದೋ ಅದೆಲ್ಲವನ್ನು ನಾವು ಸಹ ಮಾಡಬಲ್ಲೆವು. ಶಿವತತ್ವ ಇವೆರಡರ ಆಚೆ ಇದೆ. ಶಿವತತ್ವ ಅಂದರೆ ಆ ಆತ್ಮದ ಒಳಗಡೆ ಕೂತಿರುವ ಎಲಿಮೆಂಟ್. ಒಂದು ಆಟಮ್ನ ಒಳಗಡೆ ಯಾವ ರೀತಿ ಪ್ರೋಟಾನ್, ನ್ಯೂಟ್ರಾನ್, ಇಲೆಕ್ಟ್ರಾನ್ ಇರ್ತದೋ ಆ ರೀತಿ ಈ ಶಿವತತ್ವ. ಆ ಶಿವತತ್ವ ಪ್ರಕಟ ಆಯಿತು ಅಂದರೆ ನಮಗೆ ಯಾವ ಮಂತ್ರ ರಹಸ್ಯ, ತಂತ್ರ ರಹಸ್ಯ, ಯಾವುದೇ ವೇದ, ಉಪನಿಷತ್ತು, ಪುರಾಣಗಳನ್ನು ಓದೋ ಅವಶ್ಯಕತೆಯೇ ಇಲ್ಲ. ಸ್ವತಃ ನಮ್ಮೊಳಗೆ ಅದು ಸ್ಫುಟಿತ ಆಗ್ತಾ ಇರ್ತದೆ. ಆ ಶಿವ, ಆ ಚೇತನ ನಮ್ಮೊಳಗಿಂದ ಸ್ವಯಂ ಮಾತಾಡ್ತದೆ. ಆ ಶಿವತತ್ವ ಪ್ರಾಪ್ತಿ ಆಗಬೇಕು ಅಂದರೆ ನಮ್ಮೊಳಗಿರುವಂತಹ ಜ್ಞಾನ, ಶಿವ ಮತ್ತು ಶಕ್ತಿ, ಊರ್ಜೆ ಎರಡರ ಅಲೈನ್ ಆಗಬೇಕು, ಸಮಾಗಮ ಆಗಬೇಕು. ಆವಾಗ ಶಿವತತ್ವದ ಪ್ರಾಪ್ತಿ ಆಗ್ತದೆ. ಆವಾಗ ಶಿವರಾತ್ರಿ ಸಫಲ ಆಗ್ತದೆ. ಎಲ್ಲಿವರೆಗೆ ನೀವು ನಿಮ್ಮ ಶಿವ ಮತ್ತು ಶಕ್ತಿಯ ಸಮಾಗಮ ಮಾಡಿಕೊಳ್ಳಲ್ವೋ ಅಲ್ಲಿಯವರೆಗೆ ಹೊರಗಡೆ ನಾವು ಮಾಡೋ ಎಲ್ಲವೂ ವ್ಯರ್ಥ ಅನ್ಬೋದು. ನಿಮ್ಮ ಜ್ಞಾನ ಮತ್ತು ಶಕ್ತಿನ ಎರಡು ನೀವು ಸರಿಯಾಗಿ ಅಲೈನ್ ಮಾಡಿಕೊಂಡ್ರೆ ನೀವು ಮಾಡೋ ಅಭಿಷೇಕ, ತರ್ಪಣ, ಮಂತ್ರ, ತಂತ್ರ ಎಲ್ಲವೂ ಫಲ ಕೊಡ್ತದೆ. ಆ ಶಿವ ಸ್ವರೂಪನ, ಆ ಶಿವತತ್ವನ ನಾವು ಪ್ರಾಕಟ್ಯ ಮಾಡ್ಕೋಬೇಕು ಅಂದರೆ ಮೊದಲು ನಮ್ಮೊಳಗಡೆ ನಡೆಯುವ ದ್ವಂದ್ವನ ನಾವು ಮುಗಿಸ್ಬೇಕಾಗ್ತದೆ. ಯಾವುದು ದ್ವಂದ್ವ? ಮೊದಲನೇ ದ್ವಂದ್ವ ಶರೀರ, ನಮ್ಮ ಶರೀರ. ಎರಡನೇ ದ್ವಂದ್ವ ಮಾಯೆ. ಮೂರನೇ ದ್ವಂದ್ವ ನಮ್ಮ ಸಂಸಾರ. ನಾಲ್ಕನೇ ದ್ವಂದ್ವ ನಮ್ಮ ಮನಸ್ಸು. ಈ ನಾಲ್ಕನೇ ದ್ವಂದ್ವ ಮನಸ್ಸೇನಿದೆ ಅದನ್ನು ಪಾರು ಮಾಡೋದು ತುಂಬ ಕಷ್ಟ. ಯಾಕಂದರೆ ಈ ಮನಸ್ಸಿನಿಂದನೇ ಇಡೀ ಸಂಸಾರ ನಡೀತಾ ಇದೆ. ನಮ್ಮ ಮನಸ್ಸೇ ಎಲ್ಲ ನಡೆಸ್ತಾ ಇದೆ. ನಾವು ಧ್ಯಾನ ಮಾಡ್ಲಿಕ್ಕೆ ಹೋದರೂ ಮನಸ್ಸೇ ಬರ್ತದೆ, ನಾನು ಧ್ಯಾನ ಮಾಡ್ತೀನಿ, ಅರ್ಧ ಗಂಟೆ ಧ್ಯಾನ ಮಾಡಿದೆ, 1 ಅವರ್ ಧ್ಯಾನ ಮಾಡಿದೆ, ಅದು ಧ್ಯಾನ ಅಲ್ಲ. ಧ್ಯಾನದಲ್ಲಿ ಕೂತ್ಕೊಂಡ್ರೆ ಮನಸ್ಸೇ ಸತ್ತೋಗಬೇಕು, ಮನಸ್ಸೇ ಇಲ್ಲ ಆಗಬೇಕು, ಅದು ಧ್ಯಾನ. ನನಗೂ ಸುಮಾರು ಜನ ಹೇಳ್ತಾರೆ, ನಾನು ಧ್ಯಾನ ಮಾಡಿದೆ, ಧ್ಯಾನ ಎಲ್ಲ ಆ ರೀತಿ ಆಯಿತು, ಈ ರೀತಿ ಆಯಿತು, ಹಾಗೆ ಮಾಡಿದೆ, ಹೀಗೆ ಮಾಡಿದೆ. ಧ್ಯಾನ ಅಲ್ಲ ಅದು, ಮನಸ್ಸೇ ನಿಮ್ಮನ್ನು ಯಾಮಾರಿಸ್ತಾ ಇದೆ. ನಿಮ್ಮ ಮನಸ್ಸನ್ನು ಶಿವ ಸಮಾನ ಆಗಿ ಮಾಡಿ, ಆವಾಗ ನಿಮ್ಮ ಶಕ್ತಿ ಸರಿಯಾದ ದಿಕ್ಕಿನ ಕಡೆ ಹರಿತದೆ. ನೀವು ನಿಜವಾಗಿಯೂ ಆಧ್ಯಾತ್ಮಿಕ ವ್ಯಕ್ತಿ ಆಗಬೇಕು ಅಂದರೆ ಹೊರಗಡೆ ಅಲ್ಲ, ನಿಮ್ಮ ಒಳಗಿನ ಶಕ್ತಿಯ ಮೇಲೆ ಭರವಸೆ ಇಡಿ. ಸೋಮವಾರ ಶಿವನ ದೇವಸ್ಥಾನ, ಮಂಗಳವಾರ ದೇವಿ ದೇವಸ್ಥಾನ, ಗುರುವಾರ ರಾಯರ ದೇವಸ್ಥಾನ, ಶನಿವಾರ ಆಂಜನೇಯನ ದೇವಸ್ಥಾನ. ಈ ರೀತಿ 100 ಕಡೆ 100 ದೇವರು ಮಾಡೋದು ಬೇಡ, ಒಂದೇ ದೇವ್ರನ್ನ ಮಾಡಿ. ಯಾವುದೇ ಒಂದು ದೇವ್ರನ್ನ ಬಲವಾಗಿ ನಂಬಿ ಅದರ ಆರಾಧನೆ ಮಾಡ್ತಾ ಬರೋದ್ರಿಂದ ನಿಮಗೆ ಆ ಒಂದು ದೇವರಿಂದನೇ ಎಲ್ಲ ಜ್ಞಾನ, ವಿವೇಕ ಸಿಗ್ತದೆ. ದೇವರೊಂದೇ, ನಾಮ ಬೇರೆ ಬೇರೆ. ನಿಮ್ಮ ಒಳಗಡೆ ಇಳೀರಿ. ಹೊರಗಡೆಯಿಂದ ಜಾಸ್ತಿ ಜ್ಞಾನ ಪಡೆಯುವ ಅವಶ್ಯಕತೆ ಇಲ್ಲ. ನಿಮ್ಗೇನೇನು ಗೊತ್ತಿದೆಯೋ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆ ಶಾಸ್ತ್ರದಲ್ಲೇನಿದೆ, ಈ ಶಾಸ್ತ್ರದಲ್ಲೇನಿದೆ ತುಂಬ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಅನುಭವ ಮಾಡ್ಕೊಂಡು ಬನ್ನಿ, ನಿಮ್ಮ ಒಳಗಡೆ ಇಳೀರಿ.